ಸೋನಾಲ್ಗೆ ತರುಣ್ ಸುದೀರ್ ತುಂಬ ಇಷ್ಟವಾಗಿದ್ದು ಯಾಕೆ ಗೊತ್ತಾ? ಇಲ್ಲಿದೆ ಕಾರಣ ನೋಡಿ. ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕ ಹಾಗೂ ನಟ ತರುಣ್ ಸುದೀರ್ ನಟಿ sonal Montero ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಬೆಂಗಳೂರಿನ ಮೈಸೂರು ರೋಡ್ನಲ್ಲಿರುವ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಇದೇ ಆಗಸ್ಟ್ ಹನ್ನೊಂದರಂದು ತರುಣ್ ಸುದೀರ್ sonal Montero ಮದುವೆ ಅದ್ದೂರಿಯಾಗಿ ನಡೆಯಲಿದೆ. ತಮ್ಮ ಪ್ರೀತಿ ಮತ್ತು ಮದುವೆಯ ಬಗ್ಗೆ tarun sonal ಜೋಡಿ ಈಗಾಗಲೇ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ರು. ಇದೇ ವೇಳೆ ಒಬ್ಬರ ಬಗ್ಗೆ ಒಬ್ಬರು ಮೆಚ್ಚುಗೆಯ ಮಾತುಗಳನ್ನು ಸಹ ಮಾತನಾಡಿದ್ರು. ತರುಣ್ ಸುದೀರ್ ಅವರು ಯಾಕೆ ಇಷ್ಟವಾದರು ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ನಟಿ sonal, ನಾನು ಎಲ್ಲೇ ಮದುವೆ ಆಮಂತ್ರಣ ಕೊಡಲು ಹೋದರೂ ನೀವು ತುಂಬ ಲಕ್ಕಿ ಅಂತಾರೆ. ಅವರು ಜೆಂಟ್ಲ್ಮೆನ್. ಒಂದು ಹುಡುಗಿಗೆ ನನ್ನ ಹುಡುಗ ಹೀಗಿರಬೇಕು ಎನ್ನುವ ಆಸೆ ಇರುತ್ತೆ ಗೊತ್ತಾ? ಇವರಿಗೆ ಆ ಎಲ್ಲ ಗುಣಗಳು ಇದೆ. ಇವರು ಆ ಎಲ್ಲ ಗುಣಗಳು ಇರುವವರು. ಅಹಂಕಾರ ಎನ್ನುವುದಿಲ್ಲ. ಎಲ್ಲರ ಜೊತೆ ತುಂಬ ವಿನಯದಿಂದ ನಡ್ಕೊತಾರೆ ಅಂತ ನಟಿ sonal ಹೇಳ್ತಾ ಇದ್ದಾರೆ. ಅವರು ಹೇಳಿದ ಹಾಗೆ ನಾನು ಸ್ವಲ್ಪ ಆಲೋಚನೆ ಮಾಡುವುದು ಕಮ್ಮಿ. ನನಗೆ ಇವರಂತೆ ಯಾರಾದರೂ ಬೇಕಿತ್ತು, ಗೈಡ್ ಮಾಡುವವರು ಬೇಕಿತ್ತು. ಮೇಲ್ ಈಗೋ ಎನ್ನೋದಿಲ್ಲ. ತುಂಬ ಶುದ್ಧವಾದ ಮನಸ್ಸು. ಅವರ ಬಗ್ಗೆ ಹೇಳಲು ದೊಡ್ಡ ಪಟ್ಟಿಯೇ ಇದೆ. ಒಟ್ಟಾರೆ ಅವರು ಜೆಂಟಲ್ಮೆನ್ ಅಷ್ಟೆ. tarun ಅವರನ್ನು ಪಡೆಯಲು ನಾನು ತುಂಬ ಅದೃಷ್ಟ ಮಾಡಿದ್ದೆ ಎಂದು ತರುಣ್ ಸುದೀರ್ ಅವರ ಬಗ್ಗೆ sonal ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ದಾರೆ ವೀಕ್ಷಕರೇ. ಇನ್ನು sonal ಅವರ ಅಡುಗೆ ಆಸಕ್ತಿ ಬಗ್ಗೆ ಮಾತನಾಡಿದ tarun, ಇವರು ತುಂಬ ಅದ್ಭುತವಾಗಿ ಅಡುಗೆ ಮಾಡ್ತಾರೆ, ರುಚಿಯಾದ ಅಡುಗೆ ಮಾಡ್ತಾರೆ. ಅವರು ಜಾಸ್ತಿ ತಿನ್ನಲ್ಲ, ತುಂಬ ಕಡಿಮೆ ತಿಂತಾರೆ. ಆದರೆ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸಲು ತುಂಬ ಇಷ್ಟ ಅವರಿಗೆ. ಹೊಸ ಹೊಸದು ಕಲಿತು ಅಡುಗೆಯನ್ನು ಟ್ರೈ ಮಾಡ್ತಾ ಇರ್ತಾರೆ. ನಾನು ನೋಡಿದ ಮಟ್ಟಿಗೆ ಅವರಿಗೆ ಅಡುಗೆಯಲ್ಲಿ ತುಂಬ ಆಸಕ್ತಿ ಇದೆ. ನಾನು ಯಾವಾಗ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂದರೆ ಅಡುಗೆ ಮನೆಯಲ್ಲಿದ್ದೀನಿ ಅಂತ ಯಾವಾಗಲೂ ಹೇಳ್ತಾರೆ. ನೈಂಟಿ ಪರ್ಸೆಂಟ್ ನಾನು ಕಾಲ್ ಮಾಡಿದಾಗ ಅವರು ಅಡುಗೆ ಮನೆಯಲ್ಲೇ ಇರ್ತಾರೆ. sonal ಅವ್ರಿಗೆ ಅಡುಗೆ ಮಾಡೋದಂದರೆ ತುಂಬಾ ಇಷ್ಟ ಅಂತ ತರುಣ್ ಸುದೀರ್ ಹೇಳ್ತಿದ್ದಾರೆ. ಇನ್ನು ತಮ್ಮ ಮದುವೆ ಬಗ್ಗೆ ಮಾತನಾಡಿದ ನಟಿ sonal, ನಾನು ಅಷ್ಟೆಲ್ಲ ಯೋಚನೆ ಮಾಡೋದಿಲ್ಲ. ಮದುವೆಗೆ ಏನೇ ತಯಾರಿ ಇದ್ದರೂ ಇಬ್ಬರು ಜೊತೆಯಲ್ಲೇ ಕುಳಿತು ಮಾಡಿರೋದು. ಈ ರೀತಿ ಪ್ಲ್ಯಾನ್ ಏನೂ ಇರಲಿಲ್ಲ, ಮೊದಲು ಏನೂ ಇರಲಿಲ್ಲ, ಈಗಲೂ ಈ ರೀತಿನೇ ಆಗಬೇಕು ಅಂತೇನೂ ಇರಲಿಲ್ಲ. ನನಗಿಂತ ಇವರು ಚೆನ್ನಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಇನ್ನು ನನ್ನ ಕುಟುಂಬದವರು ಮಂಗಳೂರಿನಲ್ಲೇ ಇರೋ ಕಾರಣ ಅಲ್ಲಿ ಸಹ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಇಬ್ಬರು ಸ್ಪಷ್ಟನೆ ನೀಡಿದ್ದಾರೆ. ಎಸ್ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.